ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಆಣ ಮಾಡಲಾರ್ದನ ಶೇಂಗಾ ಉಂಡೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದೊಂದು ಸಲ ನಮ್ಗೆ ಆಣ, ಕೆಲವೊಬ್ಬರಿಗೆ ಆಣ ಮಾಡೋದಕ್ಕೆ ಬರೋದಿಲ್ಲ, ಇನ್ನು ಕೆಲವೊಬ್ಬರಿಗೆ ಆಣ ಭಾಳ ಏರಾತು, ಭಾಳ ಇಳುವಾತು, ಉಂಡೆ ಗಟ್ಟಿ ಆಗಿಬಿಟ್ಟು ಅಥವಾ ಉಂಡೆ ಮೆತ್ತಗಾತು, ಈ ರೀತಿ ಕೆಲವೊಂದು ಸಮಸ್ಯೆಗಳು ಬರ್ತಾವೆ ಆಣ ಮಾಡ್ಕೊಳೋದ್ರಿಂತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಆಣ ಮಾಡ್ಕೊಳ್ಳಾರ್ದನ ಶೇಂಗಾ ಉಂಡೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ 1 ಕಪ್ನಷ್ಟು ಶೇಂಗಾ ಬೀಜ ತೊಗೊಂಡಿನಿ. ಶೇಂಗಾನ ಸ್ವಲ್ಪ ಚಲೋ ತಂಗ ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು. ನೀವು ಜೋರ ಉರಿ ಇಟ್ಕೊಂಡು ಹುರ್ಕೊಂಬಿಟ್ರಿ ಅಂತಂದೇಳಂದ್ರೆ ಶೇಂಗಾ ಮೇಲೆಲ್ಲ ಕಪ್ಪಾಗಿರ್ತೈತಿ, ಸಿಪ್ಪಿ ಒಳಗಡೆ ಹುರಿದಿರೋದೇ ಇಲ್ಲ. ಅದಕ್ಕೆ ಇದು ಹುರಿಯೋ ಪ್ರೊಸೆಸ್ ಕೂಡ ಭಾಳನೇ ಇಂಪಾರ್ಟೆಂಟ್. ಈಗ ನಾ ಎಲ್ಲ ಹುರಿದಿರುವಂಥ ಶೇಂಗಾ ಬೀಜನ ಒಂದು ತಟ್ಟೆಗೆ ಹಾಕ್ಕೊಂಡಿನಿ. ಅದೆಲ್ಲ ಪೂರ್ತಿ ಆರಿದ ಮೇಲೆ ಈ ರೀತಿ ಮೇಲಿಂದ ಸಿಪ್ಪಿನೆಲ್ಲ ಚಲೋ ತಂಗ ತೆಕ್ಕೊಂಬಿಡ್ರಿ. ನೋಡಿರಿ, ಶೇಂಗಾನಂದು ಎಲ್ಲ ಒಂದೇ ಸಮ ಹುರಿದಾವು. ಈ ರೀತಿ ಶೇಂಗಾ ಒಂದೇ ಸಮ ಹುರ್ಕೊಳ್ರಿ, ಅಂದ್ರೆ ಉಂಡೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವು. ನೀವು ಸರಿಯಾಗಿ ಹುರಿಲಿಲ್ಲಪ್ಪ ಅಂತಂದ್ರೆ ಅಂದ್ರೆ ಉಂಡೆ ಚಲೋ ಆಗೋದಿಲ್ಲ. ಈಗ ನೋಡಿರಿ, ಶೇಂಗಾ ಸಿಪ್ಪಿನ ಒಂದು ಸಾಣಸು ಕರಿಯೋದಿರ್ತೈತಲ್ಲ ಜಾಲಿ ಸೌಟು, ಅದರಿಂತ್ರ ಬೇಕಾದರೂ ನೀವು ತಕ್ಕೊಳ್ರಿ. ಇಲ್ಲ ಅಂತಂದೇಳಂದ್ರೆ ಒಂದು ಮರದೊಳಗೆ ಹಾಕ್ಕೊಂಡ್ರು ಸಿಪ್ಪಿನೆಲ್ಲ ಕೇರ್ಕೊಂಡು ಇಟ್ಕೊಂಬಿಡ್ರಿ. ನಿಮ್ಗೆ ಯಾವ್ದು ಅನುಕೂಲ ಅನಿಸುತ್ತೋ ಆ ರೀತಿ ಮಾಡ್ಕೋಬೋದು. ನಾನೀಗ ಇದ್ರೊಳಗಿಂತ ಎಲ್ಲ ಸಿಪ್ಪಿನ ತೆಕ್ಕೊಂಬಿಟ್ಟಿನಿ. ಈಗ ನೋಡಿರಿ, ಸಿಪ್ಪೆ ಎಲ್ಲ ಕೇರ್ಕೊಂಡು ಸ್ವಚ್ಛ ಮಾಡಿ ಇಟ್ಕೊಂಡಿನಿ ಶೇಂಗಾನ. ಈಗ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಅಂದ್ರೆ ನಾದು ಬೆಲ್ಲ ತೊಗೊಂಡಿನಲ್ಲ, ಇದು ಬೆಲ್ಲನ ಸ್ವಲ್ಪ ಮೆತ್ತನ ಬೆಲ್ಲ ತೊಗೋಬೇಕು. ಈ ಉಂಡೆ ಮಾಡಬೇಕು ಅಂತಂದ್ರೆ ಅಂದ್ರೆ ಸ್ವಲ್ಪ ಮೆತ್ತಂದು ಮಿಜ್ಜಿ ಬೆಲ್ಲ ಅಂತಿರಲ್ಲ, ಆ ಮಿಜ್ಜಿ ಬೆಲ್ಲ ತೊಗೋಬೇಕು. ಇದನ್ನು ನಾನು ಚಾಕು ಸಹಾಯದಿಂದ ಸೈಡಿಗೆಲ್ಲ ಈ ರೀತಿ ತೆಕ್ಕೊಂಡು ಬಂದೀನಿ. ನೀವು ಹೆರ್ಜು ಮುಳ್ಳಿಗೆ ಬೇಕಾದರೂ ಇದನ್ನು ಹೆರ್ಚ್ಕೊಂಡು ಬರ್ಬೋದು. ಆದರೆ ಚಾಕುಲಿಂತ್ರ ಇದು ಭಾಳ ಸರಳವಾಗಿ ಬರ್ತೈತಿ. ಒಂದು 5 ನಿಮಿಷನೂ ಆಗೋದಿಲ್ಲ ನಾವು ಈ ರೀತಿ ಕಟ್ ಮಾಡ್ಕೊಂಡ್ವಿ ಅಂತಂದೇಳಂದ್ರೆ. ನೋಡಿರಿ, ಈಗೆಲ್ಲ ನಾನು ಬೆಲ್ಲನ ಈ ರೀತಿ ತೆಗೆದಿಟ್ಕೊಂಡಿನಿ. ನಾನು ಮೆತ್ತನ ಬೆಲ್ಲನ ತೊಗೊಂಡಿನಿ. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ನಾನು ಒಂದು ಬೌಲ್ನಷ್ಟು ಶೇಂಗಾ ಬೀಜ ತೊಗೊಂಡಿನಿ, ಅಳತಿ ಮಾಡಿ ಇಟ್ಕೊಂಡೆ ನೋಡಿರಿ. ಮತ್ತು ಎಷ್ಟು ಶೇಂಗಾ ಬೀಜ ಇತ್ತಲ್ಲ ಅದ್ರದ್ದು 3/4 ಕಪ್ನಷ್ಟು ನಾ ಬೆಲ್ಲ ತೊಗೊಂಡಿನಿ. ಇದು ಕೂಡ ಭಾಳನೇ ಇಂಪಾರ್ಟೆಂಟ್. ಮತ್ತು ನಿಮ್ಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂತಂದ್ರೆ ಅಂದ್ರೆ 1 ಕಪ್ ಶೇಂಗಾ ಬೀಜಕ್ಕೆ 1 ಕಪ್ನಷ್ಟು ಬೆಲ್ಲನೂ ತೊಗೋಬೋದು. ನಾನೀಗ ಈ ರೀತಿ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಮ್ಯಾಲೆ ತಳಗ ಮ್ಯಾಲೆ ತಳಗ ಮಾಡ್ಕೊಳ್ರಿ. ಶೇಂಗಾ ಮತ್ತು ಬೆಲ್ಲ ಎರಡೂ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಮೇಲೆ ತಳಗ ಮಾಡಿಕೊಂಡು ಈಗ ಮಿಕ್ಸಿನ ಹೆಂಗೆ ತಿರುಗಿಸ್ಕೋಬೇಕಪ್ಪ ಅಂದರೆ ಎಡಗಡೆ ತಿರುಗಿಸ್ಕೋಬೇಕು. ಎಡಗಡೆ ಗರ್ ಗರ್ ಅನಿಸಿ ಈ ರೀತಿ ತಿರುಗಿಸ್ಕೊಂಡು ಬರಬೇಕು. ಕಂಟಿನ್ಯೂಸ್ ತಿರುಗಿಸ್ಬಾರ್ದು ಮಿಕ್ಸರ್ನ. ಒಂದೆರಡು ಸಲ ಎಡಗಡೆ ತಿರುಗಿಸ್ಕೊಂಡು ಮತ್ತೊಂದು ಸತಿಗೆ ತೆಗೆದು ಮತ್ತೆ ಹಿಂಗೆ ಮೇಲೆ ತಳಗ ಮೇಲೆ ತಳಗ ಮಾಡ್ಕೋಬೇಕು. ಈ ರೀತಿ ಒಂದು 2ರಿಂದ 3 ಸಲ ಈ ಪ್ರೊಸೆಸನ್ನು ಮಾಡಬೇಕು. ಈಗ ಇದು ಕರೆಕ್ಟಾಗಿ ಉಂಡೆ ಹದಕ್ಕೆ ಬಂದೈತಿ ನೋಡಿರಿ. ಇದು ಉಂಡೆ ಹದ ಬಂದೈತಿ ಇಲ್ಲ ಅಂತೇಳಿ ನೀವು ಚೆಕ್ ಮಾಡಿ ನೋಡ್ಕೊಳ್ರಿ. ಒಂಚೂರು ಏಲಕ್ಕಿ ಪೌಡ್ರು ಹಾಕ್ಕೊಳ್ರಿ. ನೀವು ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಶೇಂಗಾ ಬೆಲ್ಲ ಎರಡನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೋದು.
ಈಗ ಎಲ್ಲ ಚಲೋ ತಂಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ರಿ. ಮಿಕ್ಸ್ ಮಾಡಿಕೊಂಡು ಈಗ ಈ ರೀತಿ ಉಂಡೆ ಹದಕ್ಕೆ ಕರೆಕ್ಟಾಗಿ ಬಂದೈತೆ ನೋಡ್ರಿ ನಮ್ದು. ಬಂದಿರಲಿಲ್ಲಪ್ಪ ಅಂತಂದೇಳಂದ್ರೆ ಇನ್ನೊಂದು ಸತಿ ನೀವು ಮಿಕ್ಸಿಗೆ ಹಾಕ್ಕೊಂಡು ಒಂದೆರಡು ಸತಿ ಎಡಗಡೆ ತಿರುಗಿಸ್ಕೊಂಡು ಬರ್ರಿ, ಕರೆಕ್ಟ್ ಹದ ಬರ್ತೈತಿ ನಿಮಗೆ ಉಂಡಿದು. ನೋಡಿರಿ, ಈಗ ಉಂಡೆ ಈ ರೀತಿ ಸ್ವಲ್ಪ ಉಂಡಿನ ಒತ್ತಿ ಒತ್ತಿ ಕಟ್ಟಬೇಕು. ಯಾಕಂದರೆ ಇದು ಆಣ ಮಾಡಿರೋದಲ್ಲಲ್ಲ, ಸ್ವಲ್ಪ ಒತ್ತಿ ಒತ್ತಿ ಕಟ್ಟಬೇಕು. ಇಲ್ಲ ಅಂತಂದು ಹೇಳಿದ್ರೆ ಒಡೆದು ಬಿಡ್ತಾವೆ ಉಂಡೆ, ಆಮೇಲೆ ಬಿರುಕು ಬಿರುಕು ಬಿಡ್ತಾವೆ. ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಂಡು ಈ ರೀತಿ ನೀವು ಕಟ್ಟಿದ್ರಿ ಅಂದ್ರೆ ಒಂಚೂರು ಉಂಡೆ ಒಡೆಯೋದಿಲ್ಲ ಮತ್ತು ಬಿರುಕು ಕೂಡ ಬಿಡೋದಿಲ್ಲ. ಭಾಳ ಅಂದ್ರೆ ಭಾಳ ಸ್ಮೂತಾಗಿ ಶೈನಿಂಗಾಗಿ ಭಾಳ ಅಂದ್ರೆ ಭಾಳ ರುಚಿ ಕೂಡ ಆಗಿರ್ತಾವೆ. ಸೇಮ್ ನೀವು ಆಣ ಹೆಂಗೆ ಮಾಡಿರ್ತಿರಲ್ಲ, ಆಣ ಮಾಡಿದ್ರಕ್ಕಿಂತನೂ ರುಚಿ ಆಗ್ತಾವಂದ್ರೂ ಪರವಾಗಿಲ್ಲ. ಆಮೇಲೆ ನೀವು ಈ ರೀತಿ ಶೇಂಗಾ ಮತ್ತು ಬೆಲ್ಲ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬದೊಳಗೆ ಹಾಕ್ಕೊಂಡು ಇಟ್ಕೋಬೋದು. ನಿಮ್ಗೆ ಯಾವಾಗ ಬೇಕೋ ಅವಾಗ ತಕ್ಕೊಂಡು ನೀವು ಉಂಡಿನ ಮಾಡ್ಕೋಬೋದು. ಅದನ್ನು ಕೂಡ ನೀವು ಈ ರೀತಿ ಸರಳವಾಗಿ ಮಾಡ್ಕೋಬೋದು. ನೋಡಿರಿ, ಈ ರೀತಿ ಮಾಡಿಕೊಂಡ್ರೆ ಹಿಂಗೆ ಸ್ವಲ್ಪ ಕೈಯಿಂದ ತಿಕ್ಕೊಂಡ್ರಿ ಅಂತಂದ್ರೆ ಉಂಡೆ ಚಲೋ ತಂಗ ಶೈನಿಂಗ್ ಆಗಿ ಬರ್ತಾವೆ. ನೋಡಿದ್ರಲ್ಲ, ಸರಳವಾದ ವಿಧಾನದೊಳಗೆ ಪಾಕ ಮಾಡ್ದೇ ಉಂಡೆ ಹೆಂಗೆ ಮಾಡೋದು ಅಂತ ನಾನು ಇವತ್ತಿನ ದಿವಸ ನಿಮಗೆಲ್ಲ ತೋರಿಸ್ಕೊಟ್ಟೀನಿ. ಭಾಳ ಸರಳ, ಭಾಳ ಸಿಂಪಲ್. ಮತ್ತು ಯಾರಿಗೆ ಆಣ ಮಾಡೋಕೆ ಬರೋದಿಲ್ಲಲ್ಲ ಅವರು ಎಲ್ಲರೂ ಈ ಪ್ರೊಸೆಸ್ಸನ್ನು ನೀವು ಮಾಡ್ಕೊಂಡ್ರಿ ಅಂತಂದ್ರೆ ಭಾರಿ ಮಸ್ತ್ ಉಂಡೆ ಆಗ್ತಾವೆ. ನೋಡಿದ್ರಲ್ಲ, ನಮ್ಮದು ಆಣ ಮಾಡ್ದನ ಶೇಂಗಾ ಉಂಡೆ ಹೆಂಗೆ ಮಾಡೋದು ಅಂತ ನಾನು ಇವತ್ತಿನ ದಿವಸ ನಿಮಗೆಲ್ಲ ಹೇಳ್ಕೊಟ್ಟಿನಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.